ಡಾಕ್ಟರ್ ಮಾತು ಕೇಳಿ ಹರಿತಾ ಆಶ್ಚರ್ಯಪಟ್ಲು. ನಾನ್ ಹೇಳದ್ನ ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೋ. ಹಾಗೆ ಹೇಳ್ಬೇಡಿ ಡಾಕ್ಟರ್, ಹೇಗಾದ್ರೂ ನನ್ನ ಅಕ್ಕನ ಕಾಪಾಡಿ. ನೀವು ಹಣದ ಬಗ್ಗೆ ಏನು ಆಲೋಚನೆ ಮಾಡ್ಬೇಡಿ ಡಾಕ್ಟರ್, ನಾನು ಲೋನ್ ಮಾಡಿ ಹಣ ಕಟ್ತೀನಿ. ಹರಿತಾ, ನಿನ್ ಕಷ್ಟನ, ಅಕ್ಕನ್ ಮೇಲೆ ಇರುವ ನಿನ್ನ ಪ್ರೀತಿನ ನಾನ್ ಅರ್ಥ ಮಾಡ್ಕೋತೀನಿ. ನೀನು ನನ್ನ ಅರ್ಥ ಮಾಡ್ಕೊಳ್ವ ಪ್ರಯತ್ನ ಪಡು. ನಾವು ಏನೇ ಆದ್ರೂ ಕೂಡ ಅದ್ನ ಗುಣಪಡ್ಸಕ್ಕಾಗಲ್ಲ. ರೋಹಿಣಿ ಬದುಕುವಂತ ಪರ್ಸೆಂಟ್ ಒಂದು ಇದ್ರೂ ಕೂಡ ಡಾಕ್ಟರ್ಸ್ಗಳು ಏನಾದ್ರೂ ಮಾಡಿ ಅವಳನ್ನ ಕಾಪಾಡ್ತಾರೆ. ಆದ್ರೆ ನಿನ್ನ ಅಕ್ಕನ ಜೀವನದಲ್ಲಿ ನಾವು ಆ 1%ನ ಕೂಡ ಲೆಕ್ಕಾಚಾರ ಮಾಡಕ್ಕೆ ಆಗಲ್ಲ. ಹರಿತಾ ದುಃಖದಿಂದ ಕಣ್ಣೀರಾಕಿದ್ಲು. ಹರಿತಾ, ನಿಧಾನವಾಗಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನ ಮಾಡು. ನಿನ್ನ ಅಕ್ಕ ಇರುವ ತನಕ ಅವಳನ್ನ ತುಂಬಾ ಚೆನ್ನಾಗಿ ನೋಡ್ಕೋ. ಅವಳು ಇರುವಷ್ಟು ದಿನ ಅವಳನ್ನು ತುಂಬಾ ಸಂತೋಷವಾಗಿ ಇಟ್ಕೋ. ನಿನ್ನ ಅಕ್ಕ ನಿನ್ ಜೊತೆ ಇದ್ಕೊಂಡು ತುಂಬಾ ಸಂತೋಷವಾಗಿ ನಗ್ನಗ್ತಾ ಕಣ್ಮುಚ್ತಾಳೆ ಹಾಗೆ ಅಂತ ಡಾಕ್ಟರ್ ಹರಿತನಿಗೆ ಹೇಳಿದ್ರು. ಹರಿತನಿಗೆ ತುಂಬಾನೇ ದುಃಖವಾಯಿತು. ತುಂಬಾ ಕಣ್ಣೀರಾಗ್ತಾ ಅಳ್ತಾನೇ ಇದ್ಲು. ಅದನ್ನು ಡಾಕ್ಟರ್ ನೋಡಿ ಅವಳನ್ನು ಸಮಾಧಾನ ಪಡಿಸದೆ ಕ್ಯಾಬಿನಿಂದ ಎದ್ದು ಹೊರಗಡೆ ಹೋದ್ರು. ಅದೇ ಹಾಸ್ಪಿಟಲಲ್ಲಿ ಚಂದ್ರಿಕಾ ಕಣ್ಣೀರನ್ನು ಹಾಕಿಕೊಂಡು ತನ್ನ ಬಾವ ಫೋಟೋನ ಇಟ್ಕೊಂಡು ಕಣ್ಣೀರು ಹಾಕ್ತಾ ಇದ್ಲು. ಬಾವಾ, ಒಂದ್ಸಲ ಬರ್ತೀರಾ? ಶಾಶ್ವತವಾಗಿ ಕಣ್ಣು ಮುಚ್ಚುವ ಮುಂಚೆ ನಿಮ್ಮನ್ನು ಒಂದು ಸಲ ಕಣ್ತುಂಬ ನೋಡ್ತೀನಿ. ನನ್ನ ಕಣ್ಣಲ್ಲಿ ನಿಮ್ಮ ರೂಪವನ್ನು ಬಿಂಬಿಸ್ಕೋತೀನಿ. ನಾನು ಹಾಸ್ಪಿಟಲ್ ಬೆಡ್ಡಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದೀನಿ. ಈ ವಿಷಯನ ನಾನು ನಿಮ್ ಜೊತೆ ಹೇಳ್ಬೇಕು. ಆದ್ರೆ ಹೇಗೆ ಬಾವ? ನೀವು ಆರ್ಮಿಯಲ್ಲಿದ್ದೀರಾ, ನಾನು ಇಲ್ಲಿದ್ದೀನಿ. ಹೇಗೆ ನಾನು ನಿಮ್ಮನ್ನ ನೋಡೋದು? ನಾನು ತೀರ್ಕೊಂಡ್ಮೇಲೆ ಆದ್ರೂ ಬರ್ತೀರಲ್ವಾ? ಹರಿತಾ ಅಲ್ಲೇ ಇದ್ದು ಆ ಮಾತನ್ನೆಲ್ಲ ಕೇಳಿಕೊಂಡ್ಲು. ಅಕ್ಕನಿಗೆ ಭಾವ ಅಂದ್ರೆ ತುಂಬಾ ಇಷ್ಟ. ಅವ್ರ ಮೇಲೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದಾಳೆ. ಅದರಿಂದ ತಾನೇ ಮನೆಯಲ್ಲಿ ಭಾವನ್ ಜೊತೆ ಇಬ್ಬರು ಮಕ್ಕಳ ಫೋಟೋವನ್ನು ಸೃಷ್ಟಿ ಮಾಡಿ ಫ್ರೇಮ್ ಮಾಡಿ ಹಾಕೊಂಡಿದ್ದಾಳೆ. ಅವ್ರನ್ನ ಕರ್ಕೊಂಬಂದ್ರೆ ಅಕ್ಕ ತುಂಬಾನೇ ಸಂತೋಷ ಪಡ್ತಾಳೆ. ಆದ್ರೆ ನಾನು ಏನ್ ಮಾಡೋದು? ನಾನಿರೋದು ಇಲ್ಲಿ, ಅಕ್ಕ ಬೆಡ್ಡಲ್ಲಿದ್ದಾಳೆ, ಭಾವ ಆರ್ಮಿಯಲ್ಲಿ ಇದ್ದಾರೆ. ಇವರಿಬ್ಬರನ್ನು ಹೇಗೆ ನಾನು ಜೊತೆಗೂಡಿಸುವುದು ಹೀಗೆ ಅಂತ ಆಲೋಚನೆ ಮಾಡ್ತಾ ಇದ್ಲು. ಅದು ಕಾಶ್ಮೀರ ಪ್ರಾಂತ್ಯ. ಬೀಳುತ್ತಿರುವ ಹಿಮ ಮಂಜಿನ ನಡುವೆ ಗುಂಡುಗಳ ಶಬ್ದ ಕೂಡ ಕೇಳಿಸುತ್ತಿತ್ತು. ಎರಡು ಗುಂಪುಗಳ ನಡುವೆ ಗುಂಡಿನ ಚಕಮಕಿ ನಡೀತಾ ಇತ್ತು. ಅದೇ ಸಮಯದಲ್ಲಿ ವೇಗವಾಗಿ ಬಂದಂತಹ ಬುಲೆಟ್ಟು ಅರವಿಂದನ ಕಾಲಿಗೆ ತಾಗಿತು. ಅವಳಿಗೆ ತಿಳಿಯದೆ ಅವಳ ಕೈಯಲ್ಲಿರುವ ಅವಳ ಮಾವನ ಫೋಟೋ ಕೆಳಗೆ ಬಿದ್ದು ಎರಡು ಚೂರಾಯಿತು. ಭಾವನಿಗೆ ಏನೋ ಕಷ್ಟ ಬಂದಿದೆ ಅಂತ ಚಂದ್ರಿಕನಿಗೆ ಅರ್ಥವಾಯಿತು. ಅವಳು ದುಃಖದಿಂದ, ನನ್ನ ಭಾವನಿಗೆ ಅಪಾಯ ಬಂದಿದೆ, ನನ್ ಭಾವನ ಕಾಪಾಡಿ, ಯಾರಾದ್ರೂ ಇದ್ರೆ ನನ್ ಭಾವನ ಕಾಪಾಡಿ ಹಾಗೆ ಅಂತ ಜೋರಾಗಿ ಕಿರ್ಚಾಡಿದ್ಲು. ಆ ಶಬ್ದ ಕೇಳಿ ಹರಿತಾ ಅಲ್ಲಿಗೆ ಬಂದ್ಲು. ಚಂದ್ರಿಕಾ ವಿಷಯ ಹೇಳಿದ್ಲು. ಹರಿತಾ ಅವಳಿಗೆ ಸಮಾಧಾನ ಮಾಡಿದ್ಲು. ಅಕ್ಕ, ಡಾಕ್ಟರ್ ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ನಾನೋಗಿ ಭಾವನ ಕರ್ಕೊಂಬರ್ತೀನಿ, ನೀನೇನು ಆಲೋಚನೆ ಮಾಡ್ಬೇಡ.
ಹರಿತಾ ಹೊರಟು ಹೋದ್ಲು. ಚಂದ್ರಿಕಾ ಅವಳ ಭಾವನ ನೆನಪಿನಲ್ಲೇ ಮಲಗಿದ್ಲು. ಒಳಗೊಳಗೆ ಕ್ಯಾನ್ಸರ್ ನನ್ನ ತಿಂತಿದೆ ಭಾವ. ಡಾಕ್ಟರ್ ಯಾವಾಗ ಏನು ಅಂತ ನನ್ನ ಏನೂ ಹೇಳಲಿಲ್ಲ. ಬೇಗ ಬಾ ಭಾವ, ಜೀವ ಇರುವಾಗನೇ ಕಣ್ತುಂಬ ನೋಡ್ಕೋತೀನಿ. ನಿಮ್ಮ ಮುಖನೇ ನನ್ನ ಕಣ್ಮುಂದೆ ಬರ್ತಾ ಇದೆ. ನಿಮ್ಮನ್ನು ನನ್ನ ಮನ್ಸೊಳಗೇನೆ ಇಟ್ಕೋತೀನಿ. ನೀವು ನನಗೆ ನೆನಪಿಗೆ ಬರುವಾಗ ನಿಮ್ಮ ಮುಖವನ್ನೇ ನೋಡ್ಕೋತೀನಿ. ಹರಿತಾ ಇದ್ದಕ್ಕಿದ್ದಂಗೆ ವಿಮಾನದಲ್ಲಿ ಜಮ್ಮು ಕಾಶ್ಮೀರಕ್ಕೆ ಹೋದ್ಲು. ಭಾವನಿಗೆ ಅಕ್ಕನ ಬಗ್ಗೆ ಹೇಳಿ ಭಾವನ ಕರ್ಕೊಂಬರ್ಬೇಕು, ಅವಳ ಕೊನೆಯ ಆಸೆಯನ್ನು ಈಡೇರಿಸ್ಬೇಕು. ಆವಾಗ್ಲೇ ಅಕ್ಕ ನೆಮ್ಮದಿಯಾಗಿ ಕಣ್ಮುಚ್ತಾಳೆ. ವಿಮಾನ ವೇಗವಾಗಿ ಮೇಘಗಳನ್ನು ದಾಟಿ ಹೋಗ್ತಾ ಇರುವಾಗ, ಕಾಶ್ಮೀರದಲ್ಲಿ ಈ ರೀತಿ ಯುದ್ಧ ನಡೀತಾ ಇರುವಾಗ ಅಲ್ಲಿ ಎದುರಿ ನಿಂತಿರುವ ಅಂಜಲಿಯನ್ನು ಅರವಿಂದ್ ಕಾಪಾಡಲೆಂದು ಅಲ್ಲಿಂದ ಕಾಲಿಗೆ ಏಟಾದ್ರೂ ಪರವಾಗಿಲ್ಲ ಅಂತ ನಿಧಾನವಾಗಿ ಹೋಗಿ ಅವಳನ್ನು ಕಾಪಾಡ್ತಾ ಇದ್ದ. ಇದ್ದಕ್ಕಿದ್ದಂಗೆ ವೇಗವಾಗಿ 3 ಬುಲೆಟ್ ಬಂತು. ಅರವಿಂದ್ ಅಂಜಲಿಯನ್ನು ಕಾಪಾಡಬೇಕು ಅಂತ ಅವಳನ್ನು ತಬ್ಬಿಕೊಂಡು ಅಲ್ಲಿಂದ ಕೆಳಗೆ ಉರುಳಿ ಬಿದ್ದ. ಅಂಜಲಿ ಕಣ್ಣಲ್ಲಿ ಕಣ್ಣಿಟ್ಟು ಅರವಿಂದ್ನ ನೋಡ್ತಾನೇ ಇದ್ಲು. ಹರಿತಾ ಯುದ್ಧ ನಡೆಯುವ ಸ್ಥಳಕ್ಕೆ ಬಂದ್ಲು. ಮೇಜರ್ ರವಿಕಾಂತನ್ನು ನೋಡಿ ತಾನು ಬಂದ ವಿಚಾರವನ್ನು ಹೇಳಿದ್ಲು. ಆಗ ಮೇಜರ್ ಕೋಪದಿಂದ, ಸಿ ಹರಿತಾ, ಇಲ್ಲಿಯ ಪರಿಸ್ಥಿತಿ ನಿಮಗೆ ಅರ್ಥನೇ ಆಗ್ತಾ ಇಲ್ಲ. ನೀವು ಕೂಡ ಆ ಕಡೆ ಹೋಗಕ್ಕಾಗಲ್ಲ, ಅರವಿಂದ್ ಕೂಡ ನಿಮ್ನ ನೋಡಕ್ಕಾಗಲ್ಲ. ಅಲ್ಲಿ ನನ್ನಕ್ಕ ಜೀವಕ್ಕೆ ಹೋರಾಡ್ತಾ ಇದ್ದಾಳೆ. ಇಲ್ಲಿ ಕೂಡ ಎಷ್ಟೋ ಜನರ ಪ್ರಾಣ ಇದೆ. ಅಂಜಲಿ ಅರವಿಂದ್ ಆ ಹಿಮದಲ್ಲಿ ಜಾರ್ಕೊಂಬಂದು ಒಂದು ಕಡೆ ನಿಂತ್ರು. ಆವಾಗ್ಲೇ ಒಂದು ಬುಲೆಟ್ ನೇರವಾಗಿ ಬಂದು ಅರವಿಂದನ ಎದೆಗೆ ತಾಗಿತು. ಇದನ್ನೆಲ್ಲ ಮೇಜರ್ ದೂರದಿಂದಾನೇ ನೋಡ್ತಾ ಇದ್ರು. ಓ ಶಿಟ್, ಅರವಿಂದ್ ಎದೆಗೆ ಬುಲೆಟ್ ತಾಗಿದೆ, ಬೇಗ ಆಪರೇಷನ್ ಮಾಡ್ಬೇಕು. ಆದ್ರೆ ಅರವಿಂದ್ ಇರುವ ಸ್ಥಳಕ್ಕೆ ಹೋಗ್ಬೇಕಂದ್ರೆ ಸ್ವಲ್ಪ ಸಮಯ ಆಗುತ್ತೆ, ಇವಾಗ ಏನ್ ಮಾಡೋದು? ಹರಿತಾ ಮಾತನ್ನು ಕೇಳಿದ ತಕ್ಷಣ ತುಂಬಾನೇ ದುಃಖಪಟ್ಲು. ಅರವಿಂದ್ ಬುಲೆಟ್ ತಾಗಿದ ರಭಸಕ್ಕೆ ದೂರವಾಗಿ ಗಾಳಿಯಲ್ಲಿ ಹಾರಿ ಬಂದು ಬಿದ್ದ. ಅದನ್ನು ನೋಡಿ ಅಂಜಲಿ ಕಿರ್ಚಿದ್ಲು. ದೂರವಾಗಿ ಬಿದ್ದ ಅರವಿಂದಿಗೆ ದೂರದಲ್ಲಿ ನಿಂತಿರುವ ಅಂಜಲಿಯನ್ನು ನೋಡಿದ. ಆದರೆ ಅವನ ಕೈಯಿಂದ ದೂರ ಇರುವ ವಾಕಿಟಾಕಿ ಮಾತ್ರ ಅವನಿಗೆ ಸಿಗಲಿಲ್ಲ. ಟೆಲಿಸ್ಕೋಪಿಯಲ್ಲಿ ದೂರದಿಂದ ನೋಡ್ತಾ ಇರುವ ಮೇಜರ್, ಶಿಟ್, ಆ ಹುಡುಗಿ ಜೋರಾಗಿ ಕಿರ್ಚ್ತಾ ಇದ್ದಾಳೆ. ಆದ್ರೆ ಅರವಿಂದ್ ಪಕ್ಕದಲ್ಲೇ ಇರುವ ವಾಕಿಟಾಕಿನ ನೋಡ್ತಾನೇ ಇಲ್ಲ. ವಾಕಿಟಾಕಿನ ತಗೊಂಡ್ರೆ ಚೆನ್ನಾಗಿರುತ್ತೆ. ತಗೋಪ್ಪ, ಆ ವಾಕಿಟಾಕಿನ ತಗೋ. ನಿನ್ನ ಕಾಪಾಡಕ್ಕೆ ಬಂದ ಅರವಿಂದ್ ಇವಾಗ ಅಪಾಯದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಹೇಗಾದ್ರೂ ಅರವಿಂದ್ನ ಕಾಪಾಡ್ಬೇಕು. ಏನಾಯ್ತು ಸರ್, ನನ್ನ ಅರವಿಂದ್ ಭಾವನಿಗೆ ಬುಲೆಟ್ ತಾಗಿದ್ಯಾ? ನಮ್ಮ ಟೆನ್ಷನ್ ನಮಗೆ, ನೀನೇನಮ್ಮ ಮಾತಾಡ್ತೀಯಾ? ಹಾಗೆ ಅಂತ ಮೇಜರ್ ಕಿರ್ಚಾಡ್ದ. ಚಂದ್ರಿಕಾ ಸಾಯುವ ಪರಿಸ್ಥಿತಿಯಲ್ಲಿ ಇರುವುದು ಗೊತ್ತಾದ ಕಾವ್ಯ ಚಂದ್ರಿಕನ ನೋಡಲು ಹಾಸ್ಪಿಟ್ಲಿಗೆ ಬಂದ್ಲು. ಅಳುತ್ತಾ ಇರುವ ಚಂದ್ರಿಕನನ್ನು ನೋಡಿ ಭುಜದ ಮೇಲೆ ಕೈಯಿಟ್ಟು ಆ ಸ್ಪರ್ಶಕ್ಕೆ ಚಂದ್ರಿಕಾ ಕಣ್ತೆರೆದು ನೋಡಿದ್ಲು. ಕಣ್ಣೀರು ಆಗ್ತಾ ಇರುವ ತನ್ನ ಗೆಳತಿಯಾದ ಕಾವ್ಯನ ನೋಡಿದ್ಲು. ಕಾವ್ಯ ಕಣ್ಣೊರ್ಸಿದ್ಲು.
ಕಣ್ಣಿನಿಂದ ಹೊರಬರುವ ದುಃಖವನ್ನು ಹೊರಗೆ ಬಿಟ್ಬಿಡೆ. ಯಾಕೆ ಹೊರಸ್ತಾ ಇದ್ದೀಯಾ? ನನ್ ದುಃಖ ಹೊರಗೆ ಬರ್ಲಿ ಕಣೆ. ಕಾವ್ಯ, ಅಂಜಲಿ ನನ್ ಭಾವನ ನೋಡ್ಲಿಕ್ಕೆ ಹೋದ್ಲಾ? ನನಗೆ ಕ್ಯಾನ್ಸರ್ ಇದೆ ಅಂತ ನನ್ ಭಾವನ್ ಜೊತೆ ಹೇಳಿದ್ಲಾ? ನನ್ ಭಾವ ಏನ್ ಹೇಳಿದ್ರು? ನನ್ ಭಾವ ಯಾವಾಗ ಬರ್ತಾರೆ? ಕಾವ್ಯ, ನಿನ್ನ ಮಾತು ಕೇಳಿ ಅಂಜಲಿ ಅವರ ತಂದೆಗಿರುವ ಇನ್ಫ್ಲೂಯೆನ್ಸ್ನ ಉಪಯೋಗ ಮಾಡಿ ನಿನ್ನ ಭಾವ ಅರವಿಂದಿರುವ ಜಾಗಕ್ಕೆ ಹೋಗಿದ್ದಾಳೆ. ನನ್ ಭಾವ ಹೇಗಿದ್ದಾರಂತೆ ಕಾವ್ಯ? ನಾನೇ ಅಂಜಲಿನ ಕಳ್ಸಿದ್ದು ಎನ್ನುವ ವಿಚಾರ ಅವರಿಗೆ ಗೊತ್ತಾದ್ರೆ ನನ್ನ ಚಂದ್ರಿಕಾ ಹೇಗಿದ್ದಾಳೆ ಅಂತ ಕೇಳ್ತಾರಲ್ವಾ? ಕೇಳೇ ಕೇಳ್ತಾರೆ. ನನ್ ಭಾವನ್ಗೆ ನಾನಂದ್ರೆ ತುಂಬಾ ಪ್ರಾಣ. ಚಂದ್ರಿಕಾ, ನನ್ ಮಾತನ್ನ ಸ್ವಲ್ಪ ಕೇಳೆ. ಈ ಸಮಯದಲ್ಲಿ ಈ ರೀತಿ ನಿನ್ ಜೊತೆ ಹೇಳಲೇಬಾರ್ದು. ಆದ್ರೆ ನೀನು ನಿನ್ ಭಾವನ್ ಮೇಲೆ, ಅಂಜಲಿ ಮೇಲೆ ತುಂಬಾನೇ ಪ್ರೀತಿ ಇಟ್ಕೊಂಡಿದ್ದೀಯಾ. ಅದು ಜಾಸ್ತಿ ಆಯ್ತು. ಚಂದ್ರಿಕಾ ಕಣ್ಣೀರು ಹಾಕ್ತಾ ಇದ್ಲು. ಕಾಶ್ಮೀರದಲ್ಲಿ ಇವಾಗ ಕಾರ್ಗಿಲ್ ಯುದ್ಧ ನಡೀತಾ ಇದೆ. ಅಂಜಲಿ ನಿನ್ ಭಾವನ ನೋಡ್ಲಿಕ್ಕೆ ಹೋದ್ಲಲ್ವಾ? ಅಲ್ಲಿ ಯುದ್ಧ ನಡೀತಾ ಇರುವ ಕಾರಣದಿಂದ ಅವಳಿಂದ ನಿನ್ ಭಾವನ ನೋಡ್ಲಿಕ್ಕಾಗಿಲ್ಲಂತೆ. ಅಪ್ಪ ದೇವ್ರೆ, ನನ್ ಭಾವನಿಗೆ ಯಾವ ಕಷ್ಟನೂ ಬಾರದ ಹಾಗೆ ನೀವೇ ಕಾಪಾಡ್ಬೇಕಪ್ಪ. ಹೌದು, ಹರಿತ ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲಿಗೋದ್ಲು? ಅವಳು ಭಾವನತ್ರ ಹೋದ್ಲು. ಕಾವ್ಯನಿಗೆ ಕೋಪ ಬಂತು. ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅಂಜಲಿನೇ ತುಂಬಾ ರಿಸ್ಕ್ ತಗೊಂಡು ಆ ಸ್ಥಳಕ್ಕೆ ಹೋಗಿದ್ದಾಳೆ, ಇವಾಗ ಹರಿತಾ ಕೂಡ ಹೋಗಿದ್ದಾಳೆ. ಅವಳಿಗೂ ಏನಾದ್ರಾದ್ರೆ ಏನ್ ಮಾಡೋದು? ಮಂಜು ಬೀಳ್ತಾನೇ ಇತ್ತು. ಅರವಿಂದ್ನ ಕಾಲಿಗೆ ಬಿದ್ದಂತಹ ಬುಲೆಟ್ಗಿಂತ ಅವನ ಎದೆಗೆ ಬಿದ್ದ ಬುಲೆಟ್ ತುಂಬಾ ನೋವಾಗಿ ಅವನು ಕಣ್ಣೀರಾಗ್ತಾ ಇದ್ದ. ಅವನ ಕಣ್ಣು ನೋವಿನಿಂದ ಮುಚ್ತಾ ಇತ್ತು. ಅವನ ಜೀವ ಅವನಿಂದ ದೂರ ಹೋಗಲು ಅವನ ಕಣ್ಣು ಮುಚ್ಚಲು ಅವಸರ ಪಡ್ತಿತ್ತು. ಆಯಾಸವಾಗಿರುವ ಅವನಿಗೆ ವಿಶ್ರಾಂತಿ ಬೇಕು ಅಂತ ಅವನ ನರಗಳು ಕೇಳ್ತಾ ಇತ್ತು. ಇಷ್ಟು ಕಾಲ ಹಗಲು ರಾತ್ರಿ ಅಂತ ಈ ದೇಶಕ್ಕೋಸ್ಕರ ನಾನು ಕಷ್ಟಪಟ್ಟಿದ್ದೀನಿ, ಇನ್ನಾದ್ರೂ ನನಗೆ ಮುಕ್ತಿ ಕೊಡು ಅಂತ ಅವನ ಮೆದುಳು ಕೂಡ ಅವನ ಬಳಿ ಕೇಳ್ಕೊಳ್ತಾ ಇತ್ತು. ಅರವಿಂದ್ ನಿಧಾನವಾಗಿ ಕಣ್ಣನ್ನು ಮುಚ್ಚಿದ. ಆ ನಂತರ ಏನಾಯಿತು ಅಂತ ಮುಂದಿನ ಕಥೆಯಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾದರೆ ನಮ್ಮ ಚಾನೆಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Haritha ಅಕ್ಷಯ್ನ ಮದುವೆ ಮಾಡ್ಕೊಂಡು ಸಿಟಿಯಲ್ಲಿ ಜೀವನ ಮಾಡಲು ಬಂದ್ಲು. ಆ ಮನೆಯಲ್ಲಿ ಮನೆ ಕೆಲಸ ಮಾಡುವ ಯಂಗಾಗಿರುವ ಹರಿತನ ನೋಡಿ ಶಾಕ್ ಆದ್ಲು. ಸಂದೇಹ ಪಿಶಾಶಿಯಾದ ಹರಿತಾ ಊಹೆನೆ ಮಾಡ್ಕೊಂಡು ಸರಿತಾ ಅಕ್ಷಯ್ ಇಬ್ಬರು ಹರಿತನನ್ನು ಕಟ್ಟಿಹಾಕಿ ಅವರು ಮಾತಾಡ್ತಿರುವ ಹಾಗೆ ಊಹೆ ಮಾಡ್ಕೊಂಡ್ಲು. ಇಲ್ಲ, ನಾನೀಗೆ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಕ್ಷಯ್ ನನ್ನ ಗಂಡ, ನನ್ ಗಂಡ ನನಗೇನೆ ಸ್ವಂತ. ಜೋರಾಗಿ ಕಿರ್ಚಿದಾಗ ಅಕ್ಷಯ್ ಹರಿತಾ ಗೊಂದಲಕ್ಕೀಡಾದ್ರು. ಹರಿತಾ, ಏನಾಯ್ತು? ಯಾಕೆ ಹಾಗೆ ಜೋರಾಗಿ ಕಿರ್ಚ್ಕೊಂಡೆ? ಹೇಳಿ ಅಮ್ಮ, ಯಾಕೆ ಹಾಗೆ ಜೋರಾಗಿ ಕಿರ್ಚ್ಕೊಂಡ್ರಿ? ಅಕ್ಷಯಯ್ಯ ನಿಮ್ಮ ಗಂಡನೇ ಯಾರಾದ್ರೂ ಇಲ್ಲ ಅಂತ ಹೇಳಿದ್ರಾ? ಯಾರ್ ಹೇಳಿದ್ರು ಯಾರ್ ಹೇಳಿದ್ರು ಅಂತ ನಂಗ್ ತೋರ್ಸಿ.
ಅದು ಏನು ಎಂತ ಅಂತ ನಾನ್ ನೋಡ್ಕೋತೀನಿ. ಈ ಮನೆಯಲ್ಲಿ ನೀನು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ಯೋ ನನಗ್ ಗೊತ್ತಿಲ್ಲ, ಆದ್ರೆ ನಾಳೆಯಿಂದ ನೀನಿಲ್ ಕೆಲ್ಸಕ್ ಬರ್ಬಾರ್ದು, ಹೋಗು. ಸರಿತಾ ಆ ಮಾತನ್ನು ಕೇಳಿ, ಏನಾಯ್ತಮ್ಮ, ನಾನೇನ್ ತಪ್ಪು ಮಾಡ್ದೆ, ಯಾಕೆ ನನ್ನ ಕೆಲ್ಸದಿಂದ ತೆಗಿತಿದ್ದೀರಾ? ಹೌದು ಹರಿತಾ, ಯಾಕೆ ಸರಿತನ ಕೆಲ್ಸಕ್ ಬರ್ಬೇಡ ಅಂತ ಹೇಳ್ತಾ ಇದ್ದೀಯಾ? ನನಗೇನು ಅರ್ಥ ಆಗ್ತಿಲ್ಲ. ಇದ್ರಲ್ಲಿ ಅರ್ಥ ಮಾಡ್ಕೊಳಕ್ಕೇನಿದೆ? ಮನೇಲಿ ಇರೋದು ನಾವಿಬ್ರೆ, ನಮಗೆ ಯಾಕೆ ಕೆಲ್ಸದವಳು? ನಿಮ್ನ ನೋಡ್ಕೊಳಕ್ಕೆ ನಾನಿದ್ದೀನಲ್ವಾ? ಅದಕ್ಕೇನೆ ಅವಳನ್ನ ನಾನು ಬೇರೆ ಮನೆ ನೋಡ್ಕೊ ಅಂತ ಹೇಳ್ತಾ ಇರೋದು. ಅದಲ್ಲ ಹರಿತಾ. ಸರಿತಾ, ನೀ ಸ್ವಲ್ಪೊತ್ತು ಹೊರಗಡೆ ಇರು, ನಿನ್ಗೇನಾದ್ರೂ ಹಣ ಪೆಂಡಿಂಗ್ ಇದೆಯಾ ಅಂತ ನೋಡ್ತೀನಿ. ಸರಿ ಅಮ್ಮ, ಹೊರಗ್ ನಿಲ್ತೀನಿ ಹಾಗೆ ಅಂತ ಹೇಳಿ ಸರಿತಾ ಹೊರಗಡೆ ಹೋದಾಗ ಹರಿತಾ, ಇಷ್ಟು ಯಂಗಾಗಿರುವ ಹುಡುಗಿನ ಯಾರಾದ್ರೂ ಕೆಲ್ಸದಲ್ಲಿ ಇಟ್ಕೋತಾರಾ? ಆ ಮಾತು ಕೇಳಿ ಅಕ್ಷಯ್ ಗೊಂದಲದಿಂದ ಮುಖವನ್ನಿಟ್ಕೊಂಡು, ಅದೇನು ಪ್ರಶ್ನೆ ಹರಿತಾ, ಕೆಲ್ಸದವ್ರು ಅಂದ್ರೆ ವಯಸ್ಸಾದವರೇ ಇರ್ಬೇಕಾ ಏನು? ಸರಿತಾ ಹಾಗೆ ಯಂಗಾಗಿ ಚೆನ್ನಾಗಿ ಇರ್ಬಾರ್ದಾ? ನಾನಿರುವ ಮನೆಯಲ್ಲಿ ಇರ್ಬಾರ್ದು. ನನ್ ಗಂಡನ್ ಮುಂದೆ ನಾನೇ ಚೆನ್ನಾಗಿರ್ಬೇಕು. ನನ್ ಗಂಡನಿಗೆ ಬೇಕಾದ ಅಡುಗೆಯಿಂದ ಹಿಡಿದು ಬಟ್ಟೆ ಐರನ್ ಮಾಡೋದ್ರಿಂದ ಹಿಡಿದು ಎಲ್ಲನೂ ನನ್ ಗಂಡನಿಗೆ ನನ್ ಕೈಯಾರೆ ನಾನೇ ಮಾಡ್ಬೇಕು. ನಿನ್ನ ಗಂಡನ್ ಕೆಲ್ಸನ ನೀನ್ ನೋಡ್ಕೋ, ಒಂದ್ ವಾರ ಆದ್ಮೇಲೆ ಬರುವಂತಹ ನಮ್ ತಂದೆ ತಾಯಿ ಕೆಲ್ಸನ ಅವಳು ನೋಡ್ಕೊಳ್ಳಿ. ಆವಾಗ ಆಶ್ಚರ್ಯದಿಂದ ಹರಿತಾ ಗಂಡನನ್ನು ನೋಡಿ, ಏನು ಅತ್ತೆ ಮಾವ ಒಂದ್ ವಾರ ಬಿಟ್ಮೇಲೆ ಇಲ್ಲಿಗ್ ಬರ್ತಾರಾ? ಯಾಕೆ? ನೀನ್ ಹೇಳೋದು ಚೆನ್ನಾಗಿದೆ ಹರಿತಾ, ಇರೋದು ಒಬ್ನೇ ಮಗ, ನನ್ನ ಬಿಟ್ಬಿಟ್ಟು ಅವ್ರ್ಯಾಕೆ ಊರಲ್ಲಿರ್ತಾರೆ? ಸೊಸೆ ಮಗ ಚೆನ್ನಾಗಿರ್ಬೇಕು ಅಂತ ಅವ್ರು ಆಸೆ ಪಡೋದಿಲ್ವಾ? ಅವರು ನಮ್ ಜೊತೆನೇ ಇರ್ತಾರೆ, ಬರ್ತಾರೆ. ಸರಿ ಬರ್ಲಿ, ಅವ್ರನ್ನ ಕೂಡ ನಾನೇ ನೋಡ್ಕೋತೀನಿ. ಸರಿತನ ಕೂಡ ಜೊತೆಗೆ ಇಟ್ಕೋ ಹರಿತಾ. ಹಾಗೆ ಅಂತ ಹೇಳಿದಾಗ ಹರಿತಾ ಕೋಪದಿಂದ, ಇಟ್ಕೋ ಅಂದ್ರೆ ಹೆಂಗೇರಿ ಇಟ್ಕೊಳ್ಳೋದು, ಅದೇ ಬೇಡ ಅಂತ ಹೇಳ್ತಿದ್ದೀನಲ್ವಾ? ಏನು ಸರಿತನ್ ಬಗ್ಗೆ ಇಷ್ಟೊಂದು ಆಲೋಚನೆ ಮಾಡ್ತೀರಾ? ಆಲೋಚನೆ ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ನಾನು ನಿನ್ಗೆ ಸಹಾಯ ಆಗ್ಲಿ ಅಂತ ಆಲೋಚನೆ ಮಾಡಿದ್ರೆ ನೀನೇನು ನನಗೆ ಸಂದೇಹ ಪಡ್ತೀಯಾ? ಹಾಗೆ ಹೇಳಿ ಕೋಪದಿಂದ ಬೆಡ್ರೂಮಿಗೆ ಹೊರಟೋದ. ಈ ಕಡೆ ಮಣ್ಣಿನ ಮನೆಯಲ್ಲಿ ಕಪ್ಪಾಗಿರುವ ಅಕ್ಕಳಾದ ಚಂದ್ರಿಕಾ ತುಂಬಾ ಗೊಂದಲದಿಂದ ಅಂಗಳದಲ್ಲಿ ಕೂತಿದ್ಲು. ಕಮಲ ಮಾವಿನ ಹಣ್ಣನ್ನು ತೆಗೆದುಕೊಂಡು ಬಂದ್ಲು. ಏನೇ ಚಂದ್ರಿಕಾ, ಮಾವಿನ ಹಣ್ಣು ವ್ಯಾಪಾರ ಮಾಡಿ ಬರೋಣ ಬಾರೇ. ಇವತ್ತು ನನ್ ಬರಲ್ಲ ಕಣೆ, ನೀನೋಗು. ಯಾಕೆ ನೀನು ಏನೋ ಕಳ್ಕೊಂಡಂಗೆ ಕೂತ್ಕೊಂಡಿದೀಯಾ? ನಿನ್ ತಂಗಿ ಹರಿತನಿಗೆ ಮದ್ವೆ ಮಾಡಿ ಗಂಡನ್ ಮನೆಗೆ ಕಳ್ಸ್ಕೊಟ್ಟಿದೀಯಾ? ಅವಳು ಸಂತೋಷವಾಗಿ ಜೀವನ ಮಾಡ್ತಿರ್ತಾಳೆ ಕಣೆ, ನೀನ್ ಯಾಕೆ ಇಷ್ಟೊಂದು ಚಿಂತೆ ಮಾಡ್ತಿದೀಯಾ? ನನ್ನ ಆಲೋಚನೆ, ನನ್ ಕಷ್ಟ ತಂಗಿಗಿರುವ ಅನುಮಾನದ ಬಗ್ಗೆನೇ. ನಿನ್ ತಂಗಿ ಗಂಡನಿಗೆ ನಿನ್ ತಂಗಿಗೆ ಸಂದೇಹ ಇದೆ ಎನ್ನುವುದು ಹೇಳಿದೀಯ ತಾನೆ, ಮತ್ತೇನೆ? ಅಕ್ಷಯ್ ಮಾತು ಕೇಳಿ ಹರಿತಾ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು, ಆದ್ರೆ ಸಂದೇಹಪಟ್ಟು ಎಲ್ಲಿ ಅವಳ ಜೀವನನ ಹಾಳ್ ಮಾಡ್ಕೋತಾಳೋ ಅಂತ ನನಗೆ ತುಂಬಾ ಭಯ ಆಗ್ತಿದೆ ಕಣೆ. ಅದೆಲ್ಲ ಏನೂ ಇಲ್ಲ ಕಣೆ ಚಂದ್ರಿಕಾ, ದಿನಗಳು ಕಳೆದಂತೆ ಒಬ್ರಿಗೊಬ್ರು ಸರಿಯಾಗ್ತಾರೆ, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಅವರಿಬ್ರು ಸಂತೋಷವಾಗಿರ್ತಾರೆ ಹಾಗೆ ಅಂತ ಕಮಲ ಹೇಳಿದಾಗ ಚಂದ್ರಿಕಾ ಸಂತೋಷಪಟ್ಲು. ಆ ನಂತರ ಸಂತೋಷದಿಂದ ಮಾವಿನ ಹಣ್ಣನ್ನು ತೆಗೆದುಕೊಂಡು ಮಾರ್ಕೆಟಿಗೆ ವ್ಯಾಪಾರಕ್ಕೆ ಹೊರಟ್ಲು.
ಹರಿತಾ ಮನೆಯಿಂದ ಹೊರಗೆ ಬಂದ್ಲು. ಸರಿತಾ ಹೊರಗಡೆ ನಿಂತಿದ್ಲು. ಸರಿತನಿಗೆ ಹಣವನ್ನು ಕೊಟ್ಟು, ನಿನ್ ಸಂಬಳ ಎಷ್ಟು ಸರಿತಾ? 10,000 ಕೊಡ್ತಾರಮ್ಮ, ಈ ತಿಂಗಳಿಂದ 11,000 ಕೊಡ್ತೀನಿ ಅಂತ ಹೇಳಿದ್ರು. ಯಾಕೋ? ಓಹೋ, ನಾನ್ ಬರ್ತಾ ಇದ್ದೀನಿ ಅಂತನಾ? ಹೌದಮ್ಮ, ನೀವು ಬರ್ತೀರಾ ಅಂತ. ನೀವು ಬಂದ ತಕ್ಷಣ ನನ್ನ ಕೆಲ್ಸದಿಂದ ತೆಗ್ದ್ಬಿಟ್ರಿ. ಏನ್ ಮಾಡೋದಮ್ಮ, ನಾನು 1 ಲಕ್ಷ ಚೀಟಿ ಕಟ್ಟೋಣ ಅನ್ಕೊಂಡಿದ್ದೆ. ನನ್ನ ಆಸೆ ನಿರಾಸೆ ಆಯಿತು. ಅದ್ರಲ್ಲಿರೋದ್ ಕೂಡ 1 ಲಕ್ಷನೇ. ಆ ಮಾತು ಕೇಳಿ ಸರಿತಾ ಸಂತೋಷಪಟ್ಲು. ಅಮ್ಮ, ನೀವು ದೇವತೆ, ನೀವು ಮಾಡಿದ ಸಹಾಯನ ನಾನು ಯಾವತ್ತೂ ಮರೆಯಲ್ಲ. ಸರಿತಾ, ಆ ಕಡೆ ಈ ಕಡೆ ಅಂತ ಎಷ್ಟು ಕೆಲಸ ಮಾಡ್ತೀಯಾ? ನೀನು ಈ ಹಣವನ್ನು ಇಟ್ಕೊಂಡು ಯಾವ್ದಾದ್ರೂ ಫುಡ್ ಬಿಸ್ನೆಸ್ ಅನ್ನು ಆರಂಭಿಸು, ನಿನಗೆ ಒಳ್ಳೇದಾಗುತ್ತೆ ಅಲ್ವಾ? ಸರಿ ಅಮ್ಮನವ್ರೇ. ಹಾಗೆ ಅಂತ ಹೇಳಿ ಹರಿತಾ ಅಲ್ಲಿಂದ ಹೊರಟೋದ್ಲು. ಮನೆಯಲ್ಲಿ ಕೆಲಸ ಮಾಡೋರು ಇಷ್ಟೊಂದು ಸುಂದರವಾಗಿದ್ರೆ ಮನೆಯಲ್ಲಿ ನಾವು ಕಣ್ಣಿಗೆ ಮೆಣಸಿನ್ಕಾಯಿ ಹಾಕೋಬೇಕು. ಹಾಗೆ ಅನ್ಕೊಂಡು ಹರಿತಾ ಕಿಚನಿಗೆ ಹೋಗಿ ಅಂದಿನಿಂದ ಆಕಾಶಿಗೆ ಇಷ್ಟವಾದಂತಹ ಎಲ್ಲ ಅಡುಗೆಯನ್ನು ಮಾಡಿಕೊಟ್ಲು. ಅವನು ಕೂಡ ಸಂತೋಷಪಟ್ಟ. ಚಂದ್ರಿಕಾ ಹಗಲಿಡೀ ಕಷ್ಟಪಟ್ಟು ಮಾವಿನ ಹಣ್ಣಿನ ವ್ಯಾಪಾರ ಮಾಡಿ ಆ ನಂತರ ಮನೆಗೆ ಬಂದು ತಂಗಿಯ ಬಳಿ ಫೋನ್ನಲ್ಲಿ ಮಾತಾಡಿ ಹೊಟ್ಟೆ ತುಂಬಾ ಊಟ ಮಾಡಿ ನೆಮ್ಮದಿಯಾಗಿ ಮಲಗಿ ಆರಾಮವಾಗಿ ನಿದ್ರೆ ಮಾಡಿದ್ಲು. 2 ದಿನಗಳ ನಂತರ ಅಕ್ಷಯ ತಂದೆ ತಾಯಿ ಕಾಮೇಶ್ವರಿ ರಂಗಾರಾವ್ ಮನೆಗೆ ಬಂದ್ರು. ಅದರಿಂದ ಹರಿತನಿಗೆ ಮನೆಯಲ್ಲಿ ಕೆಲಸ ಅಧಿಕವಾಯಿತು. ಬಟ್ಟೆ ಒಗೆಯುವುದು, ಅತ್ತೆ ಮಾವನಿಗೆ ಇಷ್ಟವಾದ ಅಡುಗೆ ಮಾಡಿ ಕೊಡುವುದು, ಅತ್ತೆಯಾದ ಕಾಮೇಶ್ವರಿಗೆ ಕಾಲು ಹಿಡಿದು ಕೊಡುವುದು ಅಂತ ಹರಿತನಿಗೆ ಕೆಲಸ ಇನ್ನಷ್ಟು ಹೆಚ್ಚಾಯಿತು. ಇದರಿಂದ ಅವಳಿಗೆ ರೆಸ್ಟೇ ಇರಲಿಲ್ಲ. ಒಂದು ದಿನ ಆಯಾಸವಾಗಿ ಮಲಗಿದ್ದ ಹರಿತನನ್ನು ಅಕ್ಷಯ್ ಹೀಗೆ ಕೇಳಿದ. ಏನ್ ಹರಿ, ಇವತ್ತು ತುಂಬಾ ಆಯಾಸವಾಗಿ ಕಾಣ್ತಾ ಇದ್ದೀಯಾ? ನಾನೀಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಕೋಬೇಡಿ. ನನ್ ಕಷ್ಟವನ್ನು ನಿಮ್ ಜೊತೆ ತಾನೇ ಹೇಳಕ್ಕಾಗೋದು. ನೀನು ಏನ್ ಹೇಳಕ್ ಬರ್ತಿದ್ಯಾ ಅಂತ ನಂಗ್ ಗೊತ್ತಾಯ್ತು ಹರಿತಾ, ನಮ್ ತಂದೆ ತಾಯಿ ಬಗ್ಗೆ ತಾನೇ? ಆ ಮಾತು ಕೇಳಿ ಹರಿತಾ ಮೌನವಾಗಿ ನೋಡಿದ್ಲು. ಅವರು ನಮ್ ಜೊತೆನೆ ನಮ್ಮನೆಲ್ಲೇ ಇರ್ತಾರೆ. ಅವ್ರನ್ನ ಅನಾಥಾಶ್ರಮದಲ್ಲಿ ಓಲ್ಡ್ ಏಜಲ್ಲೆಲ್ಲ ನನ್ನಿಂದ ಸೇರ್ಸಕ್ಕಾಗಲ್ಲ. ಅದಕ್ಕೆ ಹೇಳೋದು ಕೆಲ್ಸದವ್ರನ್ನ ಇಟ್ಕೋ ಅಂತ. ಕೆಲ್ಸದವ್ರು ನಮ್ ತಂದೆ ತಾಯಿ ಕೆಲ್ಸವನ್ನು ನೋಡ್ಕೋತಾರೆ. ನೀನು ಅವ್ರಿಗೆ ಇಷ್ಟವಾದ ಅಡಿಗೆಯನ್ನು ಮಾಡ್ಕೊಡು, ನನ್ನ ನೋಡ್ಕೋ. ಕೆಲ್ಸದವ್ರನ್ನ ಇಡ್ಲೇಬೇಕಾ? ಆಮೇಲೆ ನಿನ್ನಿಷ್ಟ. ನಮ್ಮ ತಂದೆ ತಾಯಿಯ ಕೆಲ್ಸವನ್ನು ನೋಡ್ಕೊಂಡು ಅವ್ರ ಬಟ್ಟೆ ಎಲ್ಲ ಒಗೆಯೋದು ನಿನಗಾದ್ರೆ ನೀನೇ ನೋಡ್ಕೋ. ಅದೆಲ್ಲ ಆಗೋದಿಲ್ಲ ಅಂದ್ರೆ ಖಂಡಿತವಾಗಿ ಮನೆ ಕೆಲ್ಸಕ್ಕೆ ಜನ ಬೇಕೇ ಬೇಕು. ಕೆಲ್ಸದವರು ಬೇಕೇ ಬೇಕು. ಯಂಗಾಗಿರೋರಂದ್ರೆ ಬೇಗ ಬೇಗ ಕೆಲ್ಸ ಮಾಡ್ಕೋತಾರೆ. ಆ ಮಾತು ಕೇಳಿ ಹರಿತಾ ಆಲೋಚನೆಯಲ್ಲಿ ಮುಳುಗಿದ್ಲು. ನಾನು ತಂದೆ ತಾಯಿನ ಹೋಗಿ ನೋಡಿ ಬರ್ತೀನಿ ಹಾಗೆ ಅಂತ ಹೇಳಿ ಅಕ್ಷಯ್ ಆ ರೂಮಿನಿಂದ ಹೊರಗಡೆ ಹೋದ. ಹರಿತಾ ಮಲಗಿದಲ್ಲೇ ಮಲ್ಕೊಂಡು ಏನೋ ಒಂದು ಆಲೋಚನೆ ಮಾಡ್ಕೊಂಡು ಕೆಲ್ಸದವ್ರು ಬೇಕಾ ಅಂತ ಆಲೋಚನೆ ಮಾಡ್ತಿದ್ಲು. ವಯಸ್ಸಲ್ಲಿ ಇರುವ ಹುಡುಗಿಯನ್ನು ಕೆಲ್ಸಕ್ಕೆ ಇಟ್ಕೊಂಡ್ರೆ ನನ್ನ ಕೆಲ್ಸವನ್ನು ಎಲ್ಲ ಅವಳೇ ಮಾಡ್ತಾಳೆ. ಆದ್ರೆ ನನ್ನ ಅಕ್ಷಯ್ನ ಅವಳ ಅಂದದಿಂದ ಬುಟ್ಟಿಗಾಕೊಂಡ್ರೆ ಆಮೇಲೆ ನನಗೆ ದೊಡ್ಡ ತಲೆನೋವೇ ಬರುತ್ತೆ. ವಯಸ್ಸಾದವ್ರನ್ನ ಕೆಲ್ಸದಲ್ಲಿ ಇಟ್ಕೊಳ್ಳೋಣ ಅಂದ್ರೆ ಕೆಲವೊಮ್ಮೆ ಅವರಿಗೆ ಕೆಲ್ಸ ಮಾಡಕ್ಕಾಗಲ್ಲ, ಅವ್ರ ಕೆಲ್ಸ ಕೂಡ ನಾನೇ ಮಾಡ್ಬೇಕಾಗುತ್ತೆ. ಇವಾಗ ನಾನು ಏನ್ ಮಾಡೋದು?
ಹೀಗೆ ಆಲೋಚನೆಯನ್ನು ಮಾಡ್ತಾ ಇದ್ದಾಗ ಅಕ್ಕ ಕಾಲಿಂಗ್ ಅಂತ ಮೊಬೈಲ್ ರಿಂಗ್ ಆಗ್ತಾ ಇತ್ತು. ಅಕ್ಕ ಫೋನ್ ನೋಡಿದ ತಕ್ಷಣ ಹರಿತನಿಗೆ ಒಂದು ಆಲೋಚನೆ ಬಂತು. ಸಂತೋಷದಲ್ಲಿ ಅವಳ ಮುಖ ಪ್ರಕಾಶವಾಯಿತು. ಮನೆಗೆ ಯಾವುದೋ ಒಂದು ಕೆಲ್ಸದವ್ರನ್ನ ಇಟ್ಕೊಳ್ಳಕ್ಕೆ ನನ್ನ ಅಕ್ಕನೇ ಕರ್ಕೊಂಡು ಇಟ್ಕೊಂಡ್ರೆ ಕೆಲ್ಸ ಕೂಡ ಅವಳು ಬೇಗ ಬೇಗ ಮಾಡ್ತಾಳೆ. ಅವಳು ಕಪ್ಪಾಗಿರುವ ಕಾರಣದಿಂದ ಯಾರೂ ಅವಳ ಜೊತೆ ಮಾತಾಡಕ್ಕೆ ಇಷ್ಟಪಡೋದಿಲ್ಲ. ಯಾರೋ ಒಬ್ಬರನ್ನ ಕರೆದು ಕೆಲ್ಸ ಮಾಡಿಸ್ಲಿಕ್ಕೆ ನನ್ನ ಅಕ್ಕನೇ ಕರೆದು ಕೆಲ್ಸ ಮಾಡಿಸ್ತೀನಿ ಹಾಗೆ ಅಂತ ಕಾಲ್ನ ರಿಸೀವ್ ಮಾಡಿದ್ಲು. ಸ್ವಲ್ಪ ಹೊತ್ತು ಅಕ್ಕನನ್ನು ವಿಚಾರಿಸಿದ ನಂತರ ಅಕ್ಕನ ಬಳಿ ಮಾತಾಡಿದ್ಲು. ಅಕ್ಕ ಕೂಡ ಅದಕ್ಕೆ ಒಪ್ಪಿಕೊಂಡು ತುಂಬಾ ಸಂತೋಷಪಟ್ಲು. ಹೇಗೋ ನನ್ನ ತಂಗಿ ನನ್ನ ಕರಿತಾ ಇದ್ದಾಳೆ, ನನ್ನ ತಂಗಿ ಜೊತೆನೇ ಇದ್ಕೊಂಡು ಅವಳಿಗೆ ಬೇಕಾಗಿದ್ದನ್ನೆಲ್ಲ ಮಾಡಿಕೊಟ್ಟು ಅವಳ ಜೊತೆನೇ ಇರ್ತೀನಿ. ನನ್ನ ತಂಗಿ ಜೊತೆನೇ ಇರ್ಲಿಕ್ಕೆ ನನಗೂ ಕೂಡ ತುಂಬಾ ಸಂತೋಷ ಆಗ್ತಿದೆ ಹಾಗೆ ಅಂತ ಹೇಳಿ ಮರುದಿನನೇ ಕಪ್ಪಾಗಿರುವ ಚಂದ್ರಿಕಾ ತಂಗಿಯ ಮನೆಗೆ ಹೋದ್ಲು. ಅಕ್ಷಯ್ ಅಭಿಮಾನದಿಂದ ಮಾತಾಡ್ದ. ಕಪ್ಪಾಗಿರುವ ಅಕ್ಕ ಕೂಡ ಚೆನ್ನಾಗಿ ಮಾತಾಡಿದ್ಲು. ಆನಂತರ ತಂಗಿಯಾದ ಹರಿತಾ ತನ್ನ ಅತ್ತೆ ಮಾವನನ್ನು ಪರಿಚಯ ಮಾಡಿಸಿದ್ಲು. ಅವರ ಪರಿಚಯ ಆದ ತಕ್ಷಣ ಅತ್ತೆ ಮಾವನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ಲು. ಅದನ್ನು ನೋಡಿ ಅವಳ ವಿನಯತೆ ಅವರಿಗೆ ತುಂಬಾ ಇಷ್ಟವಾಯಿತು. ಆನಂತರ ಮನೆ ಕೆಲಸ ಮಾಡಲು ಆರಂಭಿಸಿದ್ಲು. ಎಲ್ಲರೂ ಸಂತೋಷವಾಗಿದ್ರು, ತಂಗಿಯಾದ ಹರಿತನನ್ನು ಬಿಟ್ಟು. ಕಪ್ಪಾಗಿರುವ ನನ್ನ ಅಕ್ಕನನ್ನು ಕರ್ಕೊಂಬಂದು ಕೆಲ್ಸಕ್ಕೆ ಇಟ್ಕೊಂಡ್ರೆ ಏನ್ ತೊಂದ್ರೆ ಇಲ್ಲ ಅನ್ಕೊಂಡ್ರೆ ನನ್ ಗಂಡನ್ ಜೊತೆ ನಗ್ನಗ್ತಾ ಮಾತಾಡ್ತಾಳೆ. ಅಕ್ಷಯ್ ಕೂಡ ಅಕ್ಕನ ಕೈಯಿಂದ ಎಲ್ಲ ಕೆಲ್ಸವನ್ನು ಮಾಡಿಸ್ಕೋತಿದ್ದಾರೆ. ಮನೇಲಿದ್ರೆ ಲಂಚ್ ಕೂಡ ಅವಳೇ ಹಾಕೋತಾಳೆ. ನನ್ ಕೈಯಿಂದ ಯಾವ ಕೆಲ್ಸ ಕೂಡ ಮಾಡಿಸ್ಕೋತಾನೇ ಇಲ್ಲ. ಹೀಗೆ ಆದ್ರೆ ನನ್ನ ಅಕ್ಷಯಿಂದ ದೂರ ಆಗ್ತೀನಿ. ಅದಕ್ಕೆ ಅಂತ ಇನ್ನೊಂದು ಕೆಲ್ಸದವಳನ್ನ ಕೂಡ ಹುಡ್ಕಕ್ಕಾಗಲ್ಲ. ಇದಕ್ಕೇನಾದ್ರೂ ಒಂದು ಪರಿಷ್ಕಾರ ಮಾಡ್ಬೇಕು. ಆ ದಿನ ರಾತ್ರಿ ಕಿಚನ್ನಲ್ಲಿ ಮಲಗಿರುವ ತನ್ನ ಅಕ್ಕನನ್ನು ನೋಡಿದ್ಲು. ಪ್ರತಿದಿನ ಅಕ್ಕ ಕಿಚನ್ನಲ್ಲೇ ಮಲ್ಕೋತಾಳೆ, ಇದನ್ನೇ ಅವಳ ರೂಮನ್ನಾಗಿ ಮಾಡ್ಬಿಟ್ರೆ? ಹೀಗೆ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ್ಲು. ಒಂದು ಐಡಿಯಾ ಬಂತು. ಆ ಐಡಿಯಾ ಅವಳಿಗೆ ಕೂಡ ಇಷ್ಟವಾಗಿತ್ತು. ಹರಿತಾ ಸಂತೋಷಪಟ್ಲು. ಈ ರೂಮನ್ನೇ ಅಕ್ಕನ ರೂಮಾಗಿ ಬದಲಾಯಿಸಿ ಇದಕ್ಕೆ ಕಿಟಕಿ ಇಡ್ಬೇಕು. ಆಗ ಅಕ್ಕ ಹೊರಗಡೆ ಬರದೆ ಈ ರೂಮಲ್ಲೇ ಇದ್ದು ಎಲ್ಲವನ್ನೂ ಕೊಡ್ತಾಳೆ. ಹೀಗೆ ಆಲೋಚನೆ ಮಾಡ್ಕೊಂಡು ನೆಮ್ಮದಿಯಾಗಿ ನಿದ್ರೆ ಮಾಡಿದ್ಲು. ಒಂದು ದಿನ ಚಂದ್ರಿಕಾ ಮಾರ್ಕೆಟಿಗೆ ಹೋಗಿ ತರಕಾರಿಯನ್ನು ತರುವಷ್ಟರಲ್ಲಿ ಮನೆಯ ಅಡುಗೆ ಮನೆಗೆ ಕನ್ನಡಿಯೆಲ್ಲ ಹಾಕಿದ್ಲು. ಏನ್ ತಂಗಿ, ಈ ಅಡುಗೆ ಮನೆ ಹೀಗಾಗಿದೆ? ಹೌದಕ್ಕ, ನೀನ್ ಯಾವಾಗ್ಲೂ ಅಡುಗೆ ಮನೆಯಲ್ಲೇ ಮಲ್ಕೋತೀಯ, ಅದು ನನ್ಗೆ ಇಷ್ಟ ಆಗಲ್ಲ. ಅದಕ್ಕೆ ನಿನಗೆ ಅಂತ ಒಂದ್ ರೂಮ್ ಬೇಕಲ್ವಾ? ಇನ್ ಮುಂದೆ ನೀನು ಈ ರೂಮಲ್ಲೇ ಇರು. ಅತ್ತೆ ಮಾವನಿಗೆ ಏನಾದ್ರೂ ಬೇಕು ಅಂದ್ರೆ ನನ್ನ ಕೇಳ್ತಾರೆ, ನಾನ್ ಬಂದು ನಿನ್ನ ಕೇಳ್ತೀನಿ. ಆವಾಗ ನೀನು ಮಾಡ್ಕೊಡ್ಬೋದಲ್ವಕ್ಕ? ನೀನ್ ಕೂಡ ನಾನ್ ಹೇಳಿದ್ದು ಮಾಡ್ಕೊಡ್ಬೋದಕ್ಕ? ರುಚಿ ತನ್ನ ತಂಗಿ ಹರಿತಾ ಯಾಕೆ ಹೀಗೆ ಮಾಡ್ತಾ ಇದ್ದಾಳೆ ಅಂತ ಚಂದ್ರಿಕನಿಗೆ ಕೂಡ ಅರ್ಥವಾಯಿತು. ಅಂದಿನಿಂದ ಚಂದ್ರಿಕಾ ಏನು ಮಾತನಾಡದೆ ಆ ಕನ್ನಡಿಯ ರೂಮೊಳಗೆ ಇದ್ಕೊಂಡು ಅಡುಗೆಯನ್ನೆಲ್ಲ ಮಾಡಿ ತನ್ನ ತಂಗಿ ಏನ್ ಕೇಳ್ತಾಳೋ ಅದನ್ನೆಲ್ಲ ಮಾಡಿಕೊಟ್ಟು ಸಂತೋಷದಿಂದ ತಂಗಿಯನ್ನು ಪಕ್ಕದಲ್ಲೇ ಇದ್ದು ನೋಡ್ಕೊಂಡು ಸಂತೋಷವಾಗಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ಲು.